ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಲೋಕಸಭಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತದಿಂದ ಸರಳವಾಗಿ ಭಗೀರಥ ಜಯಂತಿ ಆಚರಣೆ. ನಾವು ಮಾಡುವ ಕೆಲಸದಲ್ಲಿ ಭಗೀರಥನ ಛಲವಿಟ್ಟುಕೊಂಡು ಯಶಸ್ಸು ಗಳಿಸಬೇಕೆಂದ ಉಪ್ಪಾರ ಸಂಘದ ಕಾರ್ಯದರ್ಶಿ ನವೀನ್ ಹೇಳಿಕೆ. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳಕ್ಕೆ ತಮಿಳುನಾಡು ರಾಜ್ಯಪಾಲರ ಭೇಟಿ. ವಿಂಧ್ಯಗಿರಿಯಲ್ಲಿನ ಬಾಹುಬಲಿ ಸ್ವಾಮಿ ಹಾಗೂ ಮಠದಲ್ಲಿನ ಕೂಷ್ಮಾಂಡಿನಿ ದೇವಿ ದರ್ಶನ. ಮಠದ ಪೀಠಾಧಿಪತಿ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರಿಂದ ಆಶೀರ್ವಾದ ಪಡೆದ ರಾಜ್ಯಪಾಲರ ಕುಟುಂಬ. ಶೆಟ್ಟಿಹಳ್ಳಿ ಗ್ರಾಮದ ಶೆಟ್ಟಳಮ್ಮ ಜಾತ್ರಾ ಅಂಗವಾಗಿ ಗ್ರಾಮದಲ್ಲಿ ಪೌರಾಣಿಕ ನಾಟಕ ಪ್ರದರ್ಶನ. ಪೌರಾಣಿಕ ನಾಟಕಗಳು ಮನುಷ್ಯನ ಸನ್ನಡತೆಗೆ ದಾರಿದೀಪವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಮಿಲ್ಲತ್ ಚಾರಿಟಬಲ್ ಟ್ರಸ್ಟ್ನಿಂದ ಪಟ್ಟಣದ 26 ಮಂದಿ ಹಜ್ ಯಾತ್ರಾರ್ಥಿಗಳಿಗೆ ತರಬೇತಿ ಕಾರ್ಯ. ವಾರ್ತೆಗಳ ವಿವರ. ಎಲ್ಲರೂ ತಮ್ಮ ಬದುಕಿನ ಗುರಿ ಮುಟ್ಟಬೇಕಾದರೆ ಅಲ್ಲಿ ಭಗೀರಥ ಪ್ರಯತ್ನವಿರಬೇಕೆಂದು ಹೇಳುವಂತೆ ಭಗೀರಥರಿಗೆ ಅಂತಹ ಛಲವಿದ್ದುದರಿಂದ ಭೂಮಿಗೆ ಗಂಗೆಯನ್ನ ಕರೆಸಿದರೆಂದು ತಾಲೂಕು ಉಪ್ಪಾರ ಸಂಘದ ಕಾರ್ಯದರ್ಶಿಗಳಾದ SM Naveen Kumar ಅವರು ಅಭಿಪ್ರಾಯವನ್ನ ಪಟ್ಟರು. ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ತಾಲೂಕು ಆಡಳಿತ ಹಾಗೂ ತಾಲೂಕು ಉಪ್ಪಾರ ಸಂಘದ ವತಿಯಿಂದ ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಸರಳವಾಗಿ ಭಗೀರಥ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಭಗೀರಥರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಜೀವನದಲ್ಲಿ ಸಾಧನೆ ಮಾಡಬೇಕಾದರೆ ಮಹರ್ಷಿ ಭಗೀರಥರ ಪ್ರಯತ್ನ ಅನುಸರಿಸಬೇಕು. ಸತತ ಪ್ರಯತ್ನಕ್ಕೆ ಪ್ರತಿಫಲ ಸಿಗಲಿದೆ ಎನ್ನುವುದಕ್ಕೆ ಗಂಗೆಯನ್ನೇ ಧರೆಗಿಳಿಸಿದ ಭಗೀರಥರೇ ಉತ್ತಮ ಉದಾಹರಣೆ ಎಂದರು. ಭಗೀರಥರು ಸಾವಿರಾರು ವರ್ಷ ತಪಸ್ಸನ್ನು ಮಾಡಿ ಆಹಾರ ಗಾಳಿಯನ್ನು ತ್ಯಜಿಸಿ ಭೂಮಿಯನ್ನು ಪವಿತ್ರಗೊಳಿಸುವ ಉದ್ದೇಶದಿಂದ ಯಾವುದೇ ಅಡೆತಡೆ ಎದುರಾದರೂ ಛಲ ಬಿಡದೆ ಗಂಗೆಯನ್ನು ಭೂಮಿಗೆ ಕರೆತಂದರು. ಅಂತಹ ಪ್ರಯತ್ನವನ್ನು ನಾವು ಕೂಡ ನಮ್ಮ ಪಾರದರ್ಶಕ ಕೆಲಸದಲ್ಲಿ ಅಳವಡಿಸಿಕೊಳ್ಳಬೇಕೆಂದರು. ಗ್ರೇಡ್ 2 ತಹಶೀಲ್ದಾರ್ ನಾಗರಾಜು ಮಾತನಾಡಿ, ದಾರ್ಶನಿಕರ ಸಾಧನೆ, ಅವರು ಬೆಳೆದು ಬಂದ ಹಾದಿ, ಕಷ್ಟಗಳ ಹಾದಿ ತಿಳಿಯುತ್ತದೆ. ಮಹಾರಾಜರಾಗಿದ್ದ ಭಗೀರಥರು ತ್ಯಾಗ, ಹಠ, ಛಲದಿಂದ ಸಾಧನೆಯನ್ನ ಮಾಡಿದರು. ಪ್ರತಿಯೊಬ್ಬರೂ ತಮ್ಮ ಗುರಿಯನ್ನು ಮುಟ್ಟಲು ಅಥವಾ ಸಾಧನೆ ಮಾಡಲು ಭಗೀರಥರ ಸತತ ಪ್ರಯತ್ನ, ತ್ಯಾಗ, ಛಲ, ಸದ್ಗುಣಗಳನ್ನು ಅನುಸರಿಸಬೇಕು. ಎಲ್ಲ ದಾರ್ಶನಿಕರ ಜೀವನ ಚರಿತ್ರೆ, ಜೀವನಗಾಥೆ ಮೌಲ್ಯವನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ತಾಲೂಕು ಉಪ್ಪಾರ ಸಂಘದ ಅಧ್ಯಕ್ಷ ಜನಾರ್ದನ್ ಮಾತನಾಡಿ, ಭಗೀರಥ ಜಯಂತಿಯ ಆಚರಣೆ ಬಗ್ಗೆ ತಾಲೂಕು ಆಡಳಿತ ನಿಗದಿತ ಸಮಯಕ್ಕೆ ಮಾಹಿತಿ ಇಲ್ಲದ ಕಾರಣ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಸಾಧ್ಯವಾಗುತ್ತಿಲ್ಲ. ತಾಲೂಕು ಆಡಳಿತ ಮುಂದಿನ ದಿನಗಳಲ್ಲಿ ಲೋಪದೋಷಗಳನ್ನು ಸರಿಪಡಿಸಿಕೊಂಡು ಜಯಂತಿಯ ಆಚರಣೆಯ ಬಗ್ಗೆ ಒಂದು ವಾರ ಮುಂಚಿತವಾಗಿ ತಿಳಿಸಿ ಜಯಂತಿಯ ಆಚರಣೆಗೆ ಸಹಕರಿಸಬೇಕಾಗಿ ತಿಳಿಸಿದರು.
ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪ್ಪಾರ ಸಮಾಜದ ನಗರಾಧ್ಯಕ್ಷರಾದ ಹಾಗೂ ಪುರಸಭಾ ಸದಸ್ಯರಾದ ಸಿಆರ್ ಸುರೇಶ್, ಲೋಕಿ ಸಿಡಿ, ನಾಗೇಂದ್ರ, ಸುರೇಶ್, ಮನು, ಸಾಗರ್, ಪ್ರವೀಣ್, ಅವಿನಾಶ್, ನರಸಿಂಹ, ಧನು, ನಾಗೇಶ್, ಇವಿ ಮಂಜು, ಗವಿ ಮಾಳಿಕೊಪ್ಪಲು ಪಾಪಣ್ಣ, ಪುರಸಭಾ ಮಾಜಿ ಉಪಾಧ್ಯಕ್ಷ ಚಿಕ್ಕಣ್ಣ, ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಜಯಂತಿಗೆ ಆಗಮಿಸ್ತಕ್ಕಂಥ ನಮ್ಮೆಲ್ಲ ಕುಲ ಬಾಂಧವರಿಗೆ ಭಗೀರಥ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಈ ವರ್ಷ ನಾವು ಸಾಮಾನ್ಯ ನಮಗೆ ಸಾಮಾನ್ಯ ಗೊತ್ತಿಲ್ಲದೆ ಇರೋದ್ರಿಂದ ಇವತ್ತು ಜನಗಳು ಸಹ ಜಾಸ್ತಿ ಹೇಳೋಕ್ಕಾಗಿಲ್ಲ ನಮಗೆ. ನಮ್ಮ ತಹಸೀಲ್ದಾರ್ ಮಿಸ್ಟೇಕ್ ಮಾಡಿಬಿಟ್ಟು ಅವ್ರಿಗೆ ಗೊತ್ತಿಲ್ಲ, ಸಾಮಾನ್ಯ ಆ್ಯಕ್ಚುಲಿ ತಹಸೀಲ್ದಾರಿಗೆ ಗೊತ್ತಿಲ್ಲ ನಮ್ದು ಯಾವುದು ಡೇಟ್ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ರಾತ್ರಿ ನಾವು ನವೀನೆಲ್ಲ ಸೇರಿ ಇದು ಮಾಡಿದಾಗ ಅವ್ರು ಹೇಳಿದ್ರು, ಆಗ ಸರ್ ಸಾರಿ ನಮಗೆ ಗೊತ್ತಾಗಿಲ್ಲ, ಹಿಂಗೆ ಆಗ್ಬಿಡುತ್ತೆ, ಮಿಸ್ಟೇಕ್ ಆಗ್ಬಿಡುತ್ತೆ, ನೀವು ದಯವಿಟ್ಟು ನಾಳೆಲೇ ಅಂತ ಹೇಳ್ಬಿಟ್ಟು ಆಗ ಅವ್ರು ಹೇಳಲಾಗಿ ಈಗ ನಾವು ಈ ಬೆಳಿಗ್ಗೆ ಹೇಳಿ ಅವರು ಎಷ್ಟು ಜನ ಇದು ಮಾಡಿದ್ರು, ಇಲ್ಲಾಂದ್ರೆ ನಾವು ಸ್ವಲ್ಪ ಜಾಸ್ತಿ ಜನ ಸೇರಿಸಿ ಮಾಡ್ತಿದ್ವಿ. ಹಂಗಾಗಿ ಮುಂದೆ ಆ ರೀತಿ ತಪ್ಪುಗಳು ಆಗಬಾರ್ದು ಅಂತ ತಹಸೀಲ್ದಾರಲ್ಲಿ ನಾನು ಕೇಳ್ಕೊಳ್ತಾ, ಮುಂದೆ ಯಾವುದೇ ರೀತಿ ನಮಗೆ ಒಂದು ವಾರ ಮುಂಚೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ದಯವಿಟ್ಟು ನಿಮಗೆ ಅಧಿಕಾರಿಗಳಿಗೆ ತಿಳಿಸ್ತಾ ಇದ್ದೀವಿ. ಮುಂದೆ ಅಂತ ತಪ್ಪಾಗಬಾರ್ದು ಅಷ್ಟೇ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಭಗೀರಥ.
ಇಲ್ಲ ಸರ್, ಬಂದಿಲ್ಲ. ಬಂದಿಲ್ಲ. ನಾನು ನೈಟ್ ಫೋನ್ ಮಾಡಿದ್ದೆ ಅವ್ರಿಗೆ.
ಸರ್ಕಾರ ಒಂದು ವರ್ಷ ಪೂರ್ತಿ ಕ್ಯಾಲೆಂಡರ್ ಪ್ರಿಪೇರ್ ಮಾಡಿರ್ತಲ್ಲ, ಅದರಲ್ಲಿ 30ನೇ ತಾರೀಕು ಅಂತ ಇತ್ತು. ನಿನ್ನೆ ಸಂಜೆ ನಮಗೆ ಇವತ್ತು ಮಾಡೋದು.
ಇಲ್ಲ, ನಾನು ರಾತ್ರಿ ನನಗೆ ನೋಟಿಸ್ ನನಗೇನು ಕೊಡ್ತಿರ್ಲಿಲ್ಲ, ತಾಲೂಕು ಅಧ್ಯಕ್ಷರಿಗೆ ಏನಾರು ಕೊಡೋಣ ಅಂತ ಕೇಳ್ಬಿಟ್ಟು ಇವ್ರಿಗೆ ಅದಕ್ಕೆ ಮಾಡಿದೆ. ನವೀನಂಗೆ ಕೇಳಪ್ಪ.
ನಿಮಗೆಲ್ಲ ತಿಳಿದಿರೋ ಹಾಗೆ ಅಯೋಧ್ಯೆಯ ರಾಮನ ವಂಶಸ್ಥರಾದಂಥ ನಾವು ಉಪ್ಪಾರರು ಮತ್ತು ರಘುವಂಶದವರು, ನಮ್ಮ ಭಗೀರಥ ಕುಲಪುತ್ರರಾದ ಭಗೀರಥರವರು ತಮ್ಮ ಪೂರ್ವಜರ ದಿಲೀಪನ ಸುಮಾರು 60,000 ಪುತ್ರರ ಮೋಕ್ಷಕ್ಕಾಗಿ ಒಂದು ಸುದೀರ್ಘವಾದಂಥ ಶಿವನ ತಪಸ್ಸನ್ನು ಮಾಡ್ತಾರೆ. ಸುಮಾರು ಸಾವಿರಾರು ವರ್ಷಗಳ ಕಾಲ ಒಂದೇ ಕಾಲಿನಲ್ಲಿ ನಿಂತು ಘೋರ ತಪಸ್ಸನ್ನು ಮಾಡಿ ಗಂಗೆಯನ್ನು ಭೂಮಿಗೆ ತರಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಇದನ್ನು ಅವ್ರನ್ನ ಒಂದು ದೊಡ್ಡ ಯಶಸ್ಸನ್ನು ಗಳಿಸ್ಬೇಕು, ನಿರಂತರ ಪ್ರಯತ್ನ ಅಂತೇಳಿ ಭಗೀರಥ ಪ್ರಯತ್ನ ಅಂತೇಳಿ ಕರೀತಾರೆ. ಅಂತ ನಮ್ಮ ಉಪ್ಪಾರ ಜನಾಂಗದ ಕುಲಪುರುಷರಂಥ ಭಗೀರಥ ಮಹರ್ಷಿಯವ್ರನ್ನ ಈ ಸಂದರ್ಭದಲ್ಲಿ ಏನು ಈ ಸಪ್ತಮಿ ದಿನ, ಗಂಗಾ ಸಪ್ತಮಿ ಮತ್ತು ಏನು ಸಪ್ತಮಿ ದಿನ ಭೂಮಿಗೆ ಏನು ಕರೆತಂದರು, ಅವತ್ತನ್ನು ಭಗೀರಥ ಜಯಂತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ವರ್ಷ 2024ನೇ ಸಾರ್ವತ್ರಿಕ ಏನು ಚುನಾವಣೆ ಇರೋ ಕಾರಣ ಒಂದು ಸಾಂಕೇತಿಕವಾಗಿ ಒಂದು ತಾಲೂಕು ಕಚೇರಿಯಲ್ಲಿ ತಾಲೂಕು ಆಡಳಿತ ಮತ್ತು ತಾಲೂಕು ಉಪ್ಪಾರ ಸಂಘ ಮತ್ತು ಟೌನ್ ಉಪ್ಪಾರ ಸಂಘ ಮತ್ತು ಯುವಕರ ಸಂಘ ಎಲ್ಲ ಸೇರಿ ಒಂದು ಚಿಕ್ಕದಾಗಿ ಮತ್ತು ಚೊಕ್ಕದಾಗಿ ಒಂದು ತುರ್ತು ಈ ಒಂದು ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಎಲ್ಲ ಸುಮಾರು ನಮ್ಮ ಚನ್ನರಾಯಪಟ್ಟಣ ತಾಲೂಕಲ್ಲಿ 22 ಹಳ್ಳಿಗಳಲ್ಲಿ ನಮ್ಮ ಕುಲ ಬಾಂಧವರು ಉಪ್ಪಾರ ಜನಾಂಗದವರು ಇದ್ದೀವಿ. ಏನು ಭಗೀರಥ ಎಲ್ಲ ಸೇರಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈ ದಿನ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಒಂದು ಲೋಪದೋಷಗಳಿದೆ, ದಯಮಾಡಿ ಮುಂದಿನ ದಿನಗಳಲ್ಲಿ ಎಲ್ಲ ಸರಿದೂಗಿಸ್ಕೊಂಡು ಎಲ್ಲವೂ ಕೂಡ ಒಗ್ಗಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ತಾ ಹಾಗೂ ತಾಲೂಕು.
ತಮಿಳುನಾಡು ರಾಜ್ಯದ ರಾಜ್ಯಪಾಲರಾದ ರವೀಂದ್ರನಾಥ ನಾರಾಯಣ ರವಿ ಹಾಗೂ ಅವರ ಪತ್ನಿ ಲಕ್ಷ್ಮಿಯವರು ಮಂಗಳವಾರ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ವಿಂಧ್ಯಗಿರಿ ಬೆಟ್ಟಕ್ಕೆ ಭೇಟಿಯನ್ನ ನೀಡಿ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿ ಹಾಗೂ ಶ್ರೀಮಠಕ್ಕೆ ಆಗಮಿಸಿ ಶ್ರೀ ಕೂಷ್ಮಾಂಡಿನಿ ದೇವಿಯವರ ದರ್ಶನವನ್ನ ಪಡೆದರು. ತದನಂತರ ಪರಮಪೂಜ್ಯ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರೊಂದಿಗೆ ಸಮಾಲೋಚನೆಯನ್ನ ನಡೆಸಿ ಆಶೀರ್ವಾದವನ್ನು ಪಡೆದರು. ತಮಿಳುನಾಡು ರಾಜ್ಯಪಾಲರಾದ ರವೀಂದ್ರ ನಾರಾಯಣ ರವಿ ದಂಪತಿಗಳಿಗೆ ಕ್ಷೇತ್ರದ ವತಿಯಿಂದ ಪರಮಪೂಜ್ಯ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರೊಂದಿಗೆ ಸಮಾಲೋಚನೆಯನ್ನ ನಡೆಸಿ ಗ್ರಂಥಗಳು, ಶ್ರೀಫಲ ಹಾಗೂ ರಜತ ಕಳಶವನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಶ್ವಪ್ರಸಿದ್ಧ ಬಾಹುಬಲಿ ಸ್ವಾಮಿಯ ಏಕಶಿಲಾ ಮೂರ್ತಿ, ಕ್ಷೇತ್ರದ ಐತಿಹಾಸಿಕ ಹಿನ್ನೆಲೆ, ಶಿಲಾಶಾಸನಗಳು, ಧಾರ್ಮಿಕ ವಿಧಿವಿಧಾನ, ಕಲೆ ಸಾಹಿತ್ಯದ ಜೀವಂತಿಕೆಯನ್ನ ನೋಡಿ ಬಹಳ ಖುಷಿಯಾಯಿತು. ಶಾಲಾ ದಿನಗಳಲ್ಲಿ ಚಂದ್ರಗುಪ್ತ ಮೌರ್ಯ ಹಾಗೂ ಭದ್ರಬಾಹು ಮುನಿಗಳ ಬಗ್ಗೆ ಓದಿದ್ದೆನು. ಅಂದಿನಿಂದಲೂ ಶ್ರವಣಬೆಳಗೊಳಕ್ಕೆ ಬರಬೇಕೆಂದು ಆಪೇಕ್ಷೆ ಇತ್ತು ಎಂದು ತಿಳಿಸಿದರು. ಮುಂದಿನ 2030ರ ಮಹಾಮಸ್ತಕಾಭಿಷೇಕ ಮಹೋತ್ಸವಕ್ಕೆ ಬರುವುದಾಗಿ ತಿಳಿಸಿದರು. ಪೌರಾಣಿಕ ನಾಟಕಗಳು ಮನುಷ್ಯನಿಗೆ ಜೀವನದ ಪಾಠಗಳನ್ನು ಕಲಿಸುತ್ತವೆ. ಮಹಾಭಾರತ, ರಾಮಾಯಣದಲ್ಲಿ ಬರುವ ಪ್ರತಿಯೊಂದು ಪಾತ್ರವನ್ನ ಪ್ರಸ್ತುತ ಮನುಷ್ಯ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾನೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಕುರುಕ್ಷೇತ್ರ ಅಥವಾ ಛಲದೊಳ್ ದುರ್ಯೋಧನ ಎಂಬ ನಾಟಕದಲ್ಲಿ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕರು, ಕುರುಕ್ಷೇತ್ರ ನಾಟಕದಲ್ಲಿ ದುರ್ಯೋಧನನ ದುರಹಂಕಾರದಿಂದ ಅವನತಿಯನ್ನ ಹೊಂದುತ್ತಾನೆ. ಆದ್ದರಿಂದ ಯಾವುದೇ ವ್ಯಕ್ತಿಯು ಅವನ ವಿನಾಶಕ್ಕೆ ದುರಹಂಕಾರವೇ ಕಾರಣವಾಗಿರುತ್ತದೆ ಎಂದ ಅವರು, ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಬಹಳ ಹಿಂದಿನಿಂದಲೂ ಕಲೆಗೆ ಹೆಚ್ಚು ಪ್ರಾಧಾನ್ಯತೆಯನ್ನು ನೀಡುತ್ತಿದ್ದು, ಪ್ರತಿ ವರ್ಷದಂತೆ ನಾಟಕವನ್ನು ಹಮ್ಮಿಕೊಂಡಿರುವುದರ ಜೊತೆಗೆ ಗ್ರಾಮದಲ್ಲಿ ಕೋಲಾಟ, ಸೋಬಾನೆ ಪದಗಳನ್ನು ಹಾಡುವ ಮೂಲಕ ನಮ್ಮ ಕಲೆ ಸಂಸ್ಕೃತಿಯನ್ನ ಜೀವಂತವಾಗಿ ಇರಿಸಿದ್ದಾರೆ. ಗ್ರಾಮದ ಜಾತ್ರಾ ಮಹೋತ್ಸವಗಳಲ್ಲಿ ಆಯೋಜಿಸುವ ಕಲೆ ಎಲ್ಲರನ್ನ ಒಟ್ಟಿಗೆ ಬೆಸೆಯುವ ಕೆಲಸವನ್ನ ಮಾಡುತ್ತದೆ. ಗ್ರಾಮದಲ್ಲಿ ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದು, ಗ್ರಾಮದ ಮಧ್ಯದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಮಳೆ ಬಿಸಿಲಿನ ರಕ್ಷಣೆಗೆ ನೆರಳಿನ ವ್ಯವಸ್ಥೆಯನ್ನ ಕೇಳುತ್ತಿದ್ದು, ಶೀಘ್ರದಲ್ಲಿ ಆ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗುವುದೆಂದರು. ಮೊದಲ ಬಾರಿ ನಾಟಕದಲ್ಲಿ ಅಭಿನಯ ಮಾಡಿದರೂ ಕೂಡ ಹೊಸಬರ ತಂಡ ಅಮೋಘ ಅಭಿನಯವನ್ನ ಮಾಡಿ ಯಶಸ್ವಿಯಾದರು. ಕೃಷ್ಣನ ಪಾತ್ರದಲ್ಲಿ ಎಸ್ಟಿ ರಂಜಿತ್ ಕುಮಾರ್, ಧರ್ಮರಾಯನಾಗಿ ಎಸ್ಎನ್ ಲೋಕೇಶ್, ಭೀಮ ಪಾತ್ರಧಾರಿಯಾಗಿ ಎಸ್ಟಿ ಗಿರೀಶ್, ಎಸ್ಎಂ ರಂಜಿತಾ ಅರ್ಜುನನಾಗಿ, ಎಸ್ಪಿ ಕುಮಾರ್ ಅಭಿಮನ್ಯುವಾಗಿ, ಎಸ್ಎಸ್ ಮಹೇಶ್ ಸಾತ್ಯಕಿ ಹಾಗೂ ಸೂತ್ರಧಾರಿಯಾದರೆ, ಎಸ್ಎನ್ ಚೇತನ್ ವಿದುರನಾಗಿ, ಯಶಸ್ ಸಂದೈವನಾಗಿ ಮತ್ತು ದುರ್ಯೋಧನ ಪಾತ್ರದಲ್ಲಿ ಎಸ್ಎನ್ ಸುನಿಲ್, ಶಕುನಿ ಪಾತ್ರವನ್ನ ಎಸ್ಬಿ ಲೋಕೇಶ್, ಭೀಷ್ಮನಾಗಿ ಮಂಜೇಗೌಡ, ಧೃತರಾಷ್ಟ್ರನಾಗಿ ಎಸ್ಎನ್ ನವೀನ, ದ್ರೋಣನಾಗಿ ಎಸ್ಕೆ ಸುಬ್ಬೇಗೌಡ ಅಭಿನಯಿಸಿದರು. ನಾಟಕವನ್ನ ಅಭಿಲಾಷ್ ಉತ್ತೇನಹಳ್ಳಿ ನಿರ್ದೇಶನ ಮಾಡಿದರು. ತಬಲವಾದ ಕೆಆರ್ಪೇಟೆ ಪಾರ್ಥ, ರಂಗನಾಥ ಕ್ಯಾಸಿಯೋ, ಕೆಆರ್ಪೇಟೆ ಗೋವಿಂದರಾಜು ಕ್ಲಾರಿಯೋನೆಟ್ ನುಡಿಸಿದರು. ಸ್ತ್ರೀ ಪಾತ್ರದಲ್ಲಿ ರುಕ್ಮಿಣಿ ಉತ್ತರೆ, ದ್ರೌಪದಿಯಾಗಿ ಯಮುನಾ, ಕುಂತಿ, ಗಾಂಧಾರ, ಸುಭದ್ರೆ ಶೋಭಾ ಅಭಿನಯಿಸಿದರೆ ಜಯಂತಿ ನರ್ತಿಸಿದರು. ನಾಟಕಕ್ಕೆ ಹಲವಾರು ಗಣ್ಯರು ಭಾಗವಹಿಸಿದ್ದು, ಕಲಾ ಪ್ರೇಕ್ಷಕರು ಕೂಡ ಸಹಕಾರವನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ಆಂಜನೇಯ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ.
ಭೀಮಸೇನ, ನಿನಗೆ ಇಷ್ಟೊಂದು ಆಕ್ರೋಶವೇ? ನೀನು ನಿಜವಾಗಿಯೂ ಹಿಡಿಂಬಪತಿಯೇ ಸರಿ. ಇಷ್ಟೊಂದು ಕೋಪವಿಲ್ಲದಿದ್ದರೆ ಆ ರಕ್ಕಸಿಯನ್ನು ಆಳಲು ಹೇಗೆ ಸಾಧ್ಯವಾಗುತ್ತಿತ್ತು?
ಚನ್ನರಾಯಪಟ್ಟಣದಿಂದ 2024ನೇ ಸಾಲಿಗೆ ಸುಮಾರು 26 ಮಂದಿ.
ಹಜ್ ಯಾತ್ರೆಯನ್ನ ಕೈಗೊಳ್ಳುವ ಹಿನ್ನೆಲೆಯಲ್ಲಿ ಅವರುಗಳಿಗೆ ಪಟ್ಟಣದ ಮಿಲ್ಲತ್ ಚಾರಿಟಬಲ್ ಟ್ರಸ್ಟ್ನವರು ಹಜ್ನಲ್ಲಿ ಯಾವ ಯಾವ ಕ್ರಮಗಳನ್ನು ಅನುಸರಿಸಬೇಕೆಂಬುದರ ಬಗ್ಗೆ ಒಂದು ದಿನದ ತರಬೇತಿ ಶಿಬಿರವನ್ನು ಆಯೋಜನೆ ಮಾಡಿ ಮಾಹಿತಿಯನ್ನು ತಿಳಿಸುವ ಕೆಲಸವನ್ನ ಮಾಡಲಾಯಿತು. ಪಟ್ಟಣದಿಂದ ಹಜ್ ಯಾತ್ರೆ ಕೈಗೊಳ್ಳಲಿರುವ ಮಂದಿಗೆ ಮಿಲ್ಲತ್ ಚಾರಿಟಬಲ್ ಟ್ರಸ್ಟ್ನವರು ಹಜ್ನಲ್ಲಿ ಯಾವ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಎಂಬುದರ ಬಗ್ಗೆ ಒಂದು ದಿನದ ತರಬೇತಿ ಶಿಬಿರವನ್ನು ಮಂಗಳವಾರದಂದು ಆಯೋಜನೆ ಮಾಡಲಾಗಿತ್ತು. ಈ ತರಬೇತಿ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರಿನ ಆಫಿದ್ ಮೊಹಮ್ಮದ್ ಶಫಿವುಲ್ಲಾರವರು ತರಬೇತಿಯನ್ನ ನೀಡಿದವರು. ಈ ಸಮಯದಲ್ಲಿ ಟ್ರಸ್ಟ್ನ ವತಿಯಿಂದ ಹಜ್ ಯಾತ್ರಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ಲ ಮಸೀದಿಯ ಮುಖಂಡರುಗಳು ಹಾಗೂ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು. ಟ್ರಸ್ಟ್ನ ಅಧ್ಯಕ್ಷರಾದ ಸಿಎಸ್ ಮನ್ಸೂರ್ ಪಾಷ, ಕಾರ್ಯದರ್ಶಿಗಳಾದ ಮುಬಾಯಿಶ್ ಅಹಮದ್, ಖಜಾಂಚಿಗಳಾದ ಆರಿಫುಲ್ಲಾ ಅನ್ಸಾರಿ, ಉಪಾಧ್ಯಕ್ಷರಾದ ಮೊಹಸೀನ್ ಪಾಷಾ, ಟ್ರಸ್ಟ್ನ ಸದಸ್ಯರಾದ ಖೈಸರ್, ಮುತಾಯಿಬ್, ಫಾರೂಕ್, ಲತೀಫ್, ಅಮೀನ್, ಅನ್ಸರ್ ಪಾಷಾ, ಶಾಯಿಬ್ ಶಫಿವುಲ್ಲಾ, ಶ್ರೀಮತಿ ಜೀನತ್ ಇದ್ದು ಎಲ್ಲರ ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
अब एहराम बांधते हमें, अब इसके अंदर क्या पहनना हमें? प्यांट, चड्डी, निकर, बनी अब है कि नहीं है? अब है ना। वहाँ असल बनने के टाइम में कोई चीज़ भी नहीं रहा, निकर भी नहीं, बनीन भी नहीं, पैंट भी नहीं और कोई चीज़ भी नहीं, सिला हुआ कोई, ये दो चादरों के अलावा और कोई चादर है और कोई कपड़ा, औरतें अपने हिसाब से उनका क्या एहराम वो कर लेते। अब अभी वहाँ जाने के बाद एहराम बांधने के बाद एहराम के लिए से दो रकात नफिल नमाज पढ़ना। कौन सी नमाज? एहराम के लिए से दो रकात। हाँ बोलो, अल्लाह मैं एहराम के लिए से दो रकात नफिल नमाज अदा करता हूँ वास्ते अल्लाह ताला के, रुख मेरे काबतुल्लाह की तरफ। और एक नियत करो, अल्लाह मैं एहराम की नीयत से।
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಲೋಕಸಭಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತದಿಂದ ಸರಳವಾಗಿ ಭಗೀರಥ ಜಯಂತಿ ಆಚರಣೆ. ನಾವು ಮಾಡುವ ಕೆಲಸದಲ್ಲಿ ಭಗೀರಥನ ಛಲಬಿಟ್ಟುಕೊಂಡು ಯಶಸ್ಸು ಗಳಿಸಬೇಕೆಂದ ಉಪ್ಪಾರ ಸಂಘದ ಕಾರ್ಯದರ್ಶಿ ನವೀನ್ ಹೇಳಿಕೆ.
ಶ್ರೀ ಕ್ಷೇತ್ರ ಶ್ರವಣಬೆಳಗೊಳಕ್ಕೆ ತಮಿಳುನಾಡು ರಾಜ್ಯಪಾಲರ ಭೇಟಿ. ವಿಂಧ್ಯಗಿರಿಯಲ್ಲಿನ ಬಾಹುಬಲಿ ಸ್ವಾಮಿ ಹಾಗೂ ಮಠದಲ್ಲಿನ ಕೂಷ್ಮಾಂಡಿನಿ ದೇವಿ ದರ್ಶನ. ಮಠದ ಪೀಠಾಧಿಪತಿ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರಿಂದ ಆಶೀರ್ವಾದ ಪಡೆದ ರಾಜ್ಯಪಾಲರ ಕುಟುಂಬ. ಶೆಟ್ಟಿಹಳ್ಳಿ ಗ್ರಾಮದ ಶೆಟ್ಟಳಮ್ಮ ಜಾತ್ರಾ ಅಂಗವಾಗಿ ಗ್ರಾಮದಲ್ಲಿ ಪೌರಾಣಿಕ ನಾಟಕ ಪ್ರದರ್ಶನ. ಪೌರಾಣಿಕ ನಾಟಕಗಳು ಮನುಷ್ಯನ ಸನ್ನಡತೆಗೆ ದಾರಿದೀಪವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಪಟ್ಟಣದ ಮಿಲ್ಲತ್ ಚಾರಿಟಬಲ್ ಟ್ರಸ್ಟ್ನಿಂದ ಪಟ್ಟಣದ 26 ಮಂದಿ ಹಜ್ ಯಾತ್ರಾರ್ಥಿಗಳಿಗೆ ತರಬೇತಿ ಕಾರ್ಯ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.